ನಮಸ್ಕಾರ ಸ್ನೇಹಿತರೆ, bharat quiz kannada ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಒಂದು ಲೈಕ್ ಮಾಡುವ ಮುಖಾಂತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸಿ. ವಂದನೆಗಳು. ನಾಗರಹಾವಿಗೆ ಎಷ್ಟು ವಿಷಪೂರಿತ ಹಲ್ಲುಗಳು ಇರುತ್ತವೆ? ಎ 8, ಬಿ 6, ಸಿ 4, ಡಿ 2. ಸರಿಯಾದ ಉತ್ತರ ಸಿ 4 ಹಲ್ಲುಗಳು. ಹಾವಿನ ಮರಿಯು ಎಷ್ಟು ದಿನಗಳಲ್ಲಿ ವಿಷಕಾರಿ ಹಾವಾಗಿ ಮಾರ್ಪಾಡಾಗುತ್ತದೆ? ಎ 15 ದಿನಗಳಲ್ಲಿ, ಬಿ 20 ದಿನಗಳಲ್ಲಿ, ಸಿ 21 ದಿನಗಳಲ್ಲಿ, ಡಿ 30 ದಿನಗಳಲ್ಲಿ. ಸರಿಯಾದ ಉತ್ತರ ಸಿ 21 ದಿನಗಳಲ್ಲಿ. ಹಾವಿನ ಮರಿಯು ಎಷ್ಟು ದಿನಗಳಲ್ಲಿ ತನ್ನ ಪೊರೆಯನ್ನು ಬದಲಾಯಿಸುತ್ತದೆ? ಎ 3 ತಿಂಗಳ ನಂತರ, ಬಿ 4 ತಿಂಗಳ ನಂತರ, ಸಿ 5 ತಿಂಗಳ ನಂತರ, ಡಿ 6 ತಿಂಗಳ ನಂತರ. ಸರಿಯಾದ ಉತ್ತರ ಡಿ 6 ತಿಂಗಳ ನಂತರ. ನಾಗರಹಾವಿನ ವಯಸ್ಸು ಎಷ್ಟು? ಎ 75ರಿಂದ 108 ವರ್ಷಗಳು, ಬಿ 60ರಿಂದ 80 ವರ್ಷಗಳು, ಸಿ 50ರಿಂದ 60 ವರ್ಷಗಳು, ಡಿ 40ರಿಂದ 45 ವರ್ಷಗಳು. ಸರಿಯಾದ ಉತ್ತರ ಎ 75ರಿಂದ 108 ವರ್ಷಗಳು. ಹಾವಿನ ಬಾಯಲ್ಲಿರುವ ಹಲ್ಲುಗಳ ಸಂಖ್ಯೆ ಎಷ್ಟು? ಎ 25 ಹಲ್ಲುಗಳು, ಬಿ 35 ಹಲ್ಲುಗಳು, ಸಿ 32 ಹಲ್ಲುಗಳು, ಡಿ 42 ಹಲ್ಲುಗಳು. ಸರಿಯಾದ ಉತ್ತರ ಸಿ 32 ಹಲ್ಲುಗಳು. ಹಾವಿನ ಬಾಯಲ್ಲಿರುವ ವಿಷಪೂರಿತ ಹಲ್ಲುಗಳ ಹೆಸರುಗಳು ಯಾವುವು? ಎ ಮಕರಿ ಕರಾಳಿ, ಬಿ ಕಾಳರಾತ್ರಿ, ಸಿ ಯಮದೂತಿ, ಡಿ ಮೇಲಿನ ಎಲ್ಲವುಗಳು.
ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವುಗಳು. ವಿಷಗ್ರಂಥಿಯು ಹಾವಿನ ದೇಹದ ಯಾವ ಭಾಗದಲ್ಲಿರುತ್ತದೆ? ಎ ಎಡಭಾಗದ ಕಣ್ಣಿನ ಮೇಲೆ, ಬಿ ಬಲಭಾಗದ ಕಣ್ಣಿನ ಮೇಲೆ, ಸಿ ತಲೆಯ ಮೇಲ್ಭಾಗದಲ್ಲಿ, ಡಿ ಕೆಳಗಿನ ದವಡೆಯಲ್ಲಿ. ಸರಿಯಾದ ಉತ್ತರ ಬಿ ಬಲಭಾಗದ ಕಣ್ಣಿನ ಮೇಲೆ. ಚೇಳಿಗೆ ಎಷ್ಟು ಪಾದಗಳಿವೆ? ಎ 8 ಪಾದಗಳು, ಬಿ 6 ಪಾದಗಳು, ಸಿ 4 ಪಾದಗಳು, ಡಿ 10 ಪಾದಗಳು. ಸರಿಯಾದ ಉತ್ತರ ಎ 8 ಪಾದಗಳು. ಚೇಳು ಕಡಿದ ತಕ್ಷಣ ಏನು ಮಾಡಬೇಕು? ಎ ನೀರಿನಲ್ಲಿ ಇಂಗನ್ನು ಮಿಶ್ರಣ ಮಾಡಿ ಆ ಜಾಗದಲ್ಲಿ ಹಚ್ಚಬೇಕು. ಬಿ ಮಾವಿನ ಎಲೆ ಅಥವಾ ಆಲದ ಮರದ ಎಲೆಯನ್ನು ಪೇಸ್ಟ್ ಮಾಡಿ ಕಚ್ಚಿದ ಜಾಗದಲ್ಲಿ ಹಚ್ಚಬೇಕು. ಸಿ ಕಚ್ಚಿದ ಜಾಗದಿಂದ 3 ಬೆರಳು ಅಂತರವನ್ನು ಬಿಟ್ಟು ಮೇಲ್ಭಾಗದಲ್ಲಿ ಬಿಗಿಯಾದ ಬಟ್ಟೆಯನ್ನು ಕಟ್ಟಬೇಕು. ಡಿ ಮೇಲಿನ ಎಲ್ಲವುಗಳು. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವುಗಳು. ಚೇಳಿನ ವಯಸ್ಸು ಎಷ್ಟು? ಎ 4ರಿಂದ 8 ವರ್ಷಗಳು, ಬಿ 6ರಿಂದ 10 ವರ್ಷಗಳು, ಸಿ 8ರಿಂದ 12 ವರ್ಷಗಳು, ಡಿ 2ರಿಂದ 6 ವರ್ಷಗಳು. ಸರಿಯಾದ ಉತ್ತರ ಬಿ 6ರಿಂದ 10 ವರ್ಷಗಳು. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವಂದನೆಗಳು.